ಇನ್ಮೇಲೆ ವಾ ಕೆಲವರೆಲ್ಲ ಏನು ಮಾಡ್ತಾರೆ, ಈ ಮೊಬೈಲು ಫೋನ್ ಬಂದಮೇಲೆ ವಾಚನ್ನು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ.
ಕಡಿಮೆ ಮಾಡಿ.
ಆದರೆ ಈ ವಾಚ್ ಕೂಡ ನಾವಿಲ್ಲಿ ಕಟ್ತೀವಲ್ಲ, ಸೈಂಟಿಫಿಕ್ಕಾಗಿ ಹೇಳಿದಾಗ ಇಲ್ಲಿ ಒಂದು ನರ ಹೋಗಿರುತ್ತೆ, ನಮ್ಮಲ್ಲಿ ಒಂದು ವೆಯ್ನ್ಸ್ ಹೋಗಿರುತ್ತೆ, ಅಲ್ಲಿ ಕೂಡ ಅದು ಟಚ್ ಆಗ್ತಿರುತ್ತೆ. ನಾವು ಏನಕ್ಕೆ ಇಲ್ಲೇ ಕೈಗೆ ದಾರ ಕಟ್ಕೊಳ್ತೀವಿ, ವಾಚ್ ಕಟ್ಕೊಳ್ತೀವಿ, ಏನಕ್ಕೆ ಇಲ್ಲಿ ಬಳೆ ಹಾಕ್ತೀವಿ ಅಂದರೆ ಆ ಒಂದು ನರಗಳ ಒಂದು ಪ್ರಭಾವ ಕೂಡ ಇರುತ್ತೆ. ಅದು ಎಲ್ಲೋ ಶಾರ್ಪ್ ಕೊಡುತ್ತೆ.
ಹ್ಮ್.
ನಾನು ಹೇಳಿದೆ ಯಾವ್ಯಾವ ರಾಶಿಯವ್ರಿಗೆ ಯಾವ್ಯಾವ ಕೈಯಿಂದ ನಮಗೆ ಶಾರ್ಪ್ ಇರುತ್ತೆ, ಯಾವ ಕೈ ನಮಗೆ ತುಂಬ ಕೆಲಸ ಮಾಡುತ್ತೆ ಅಂತ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು, ಹಾ.
ಸೊ ಹಾಗಾಗಿ ನೋಡಿ, ಕಟಕ ರಾಶಿಯವರು ವೈಟ್ ಕಲರು ಮತ್ತು ಕೆಂಪು ಬಣ್ಣದ ವಾಚು ನಿಮಗೆ ತುಂಬ ಸಾ ಪಾಸಿಟಿವು, ಅದೃಷ್ಟ, ನಿಮ್ಮ ಕೆಲಸ ಕಾರ್ಯಗಳಾಗೋದು ಕಾಣ್ ತಂದುಕೊಡುತ್ತೆ. ಮತ್ತು ನೀವು ತುಂಬ ಪೀಸ್ಫುಲ್ಲಾಗಿ ತುಂಬ ಕಾಮಾಗಿರಬೇಕು ಅಂದರೆ ನೀವು ಅಷ್ಟೇ ಸಂಜೆ ಮೇಲೆ ನೀವು ತುಂಬ ಚೆನ್ನಾಗಿರ್ತೀರಿ. ಕಟಕ ರಾಶಿಯವರು ಆರು ಗಂಟೆ ಮೇಲೆ ಆರು ಗಂಟೆ ಮೇಲೆ ಏನೇ ಕೆಲಸ ಮಾಡಿದ್ರೂ ನಿಮ್ಗೆ ಕ್ಲಿಕ್ ಆಗುತ್ತೆ.
ಹ್ಮ್.
ಆರು ಗಂಟೆ ಮೇಲೆ ಕಟಕ ರಾಶಿಯವರು ಯಾರ ಹತ್ರನಾದರೂ ಫೋನಲ್ಲಿ ಮಾತಾಡೋದು, ಮೀಟಿಂಗ್ ಅಟೆಂಡ್ ಮಾಡೋದು, ಅಥವಾ ಏನೋ ಒಂದು ಏನೋ ಒಂದು ಸಿಗ್ನೇಚರ್ ಮಾಡೋದು, ಅಥವಾ ಏನು ಕೆಲಸದ ಬಗ್ಗೆ ಆಲೋಚನೆ ಮಾಡೋದು, ಇದೆಲ್ಲ ಕೂಡ ಹಂಗೇನಾದರೂ ನೀವು ಆಲೋಚನೆ ಮಾಡಬೇಕು ಅಂತಂದರೆ ಕಟಕ ರಾಶಿಯವರು ನೋಡಿ, ನಿಮ್ಮ ಮನೇಲಿ ಸ್ವಿಮ್ಮಿಂಗ್ ಪೂಲು ಅಥವಾ ಹೊರಗಡೆ ಎಲ್ಲಾದರೂ ಹೋದಾಗ ಸ್ವಿಮ್ಮಿಂಗ್ ಪೂಲು, ನೀರೆಲ್ಲಿರುತ್ತೆ ಅಲ್ಲಿ, ಅಥವಾ ನಿಮ್ಮ ಮನೇಲಿ ಫೌಂಟನ್ನು ಏನಾದರೂ ಇಟ್ಟಿರ್ತೀರ ಅಲ್ಲಿ, ಅಲ್ಲೂ ಇಲ್ಲ ಅಂತಂದರೆ ಇನ್ನೊಂದು ಬೆಸ್ಟ್ ರೆಮಿಡಿ ಹೇಳ್ತೀನಿ ನೋಡಿ. ನಿಮ್ಮ ಮನೇಲಿ ಇಟ್ಟು ಬಾತ್ರೂಮಲ್ಲಿ ಕೂತ್ಕೊಳ್ಳಿ, ಬಾತ್ರೂಮಲ್ಲಿ ಒಂದು ಬಕೆಟಿಗೆ ನೀರು ಬಿಡಿ, ಅಲ್ಲಿ ಕೂತ್ಕೊಳ್ಳಿ. ನಿಮ್ಮ ಮೈಂಡು ಬ್ಲೈ ಬ್ಲ್ಯಾಂಕ್ ಆಗಿದ್ದರೆ ಅಲ್ಲಿ ಕೂಡ ನಿಮ್ಗೆ ಐಡಿಯಾಸು ಜಾಸ್ತಿ ಬರ್ತಾ ಇರುತ್ತೆ. ಅದೇ ರೀತಿ ನೀವು ಆರು ಗಂಟೆ ಮೇಲೆ ನೀವು ವಾಚ್ ಆಗಲಿ, ಈ ವಾಚನ್ನು ಯೂಸ್ ಮಾಡಿದ್ರೆ ಅಲ್ಲಿ ನಿಮಗೆ ನಿಮ್ಮ ಕೆಲಸ ನೋಡಿ, ನೀವು ಆರು ಗಂಟೆ ಮೇಲೆ ನೀವು ಮನೇಲಿ ವಾಚ್ ಕಟ್ಕೊಂಡು ಏನಾದರೂ ಒಂದು ಕೆಲಸ ಮಾಡಿ, ಅದರಲ್ಲೂ ನೀವು ವೈಟು ಅಥವಾ ರೆಡ್ ಕಲರ್ ಕಟ್ ಕಟ್ಕೊಳ್ಳಿ, ಕಟ್ಕೊಂಡು ನೀವೇನಾದರೂ ಕೆಲಸ ಮಾಡಿ, ಖಂಡಿತ ನಿಮಗೆ ಪಾಸಿಟಿವ್ ಆಗುತ್ತೆ. ಪಾಸಿಟಿವ್ ಅಂದರೆ ಅದರಿಂದ ಕೆಲಸ ಆಗತ್ತೆ, ಅದೃಷ್ಟ ತಂದುಕೊಡುತ್ತೆ. ನಿಮ್ಗೆ ತುಂಬ ಬೇಕಾಗಿರೋ ಕೆಲಸ ಯಾವುದಾದ್ರೂ ಒಂದು ಕೈ ತಪ್ಪೋದ್ರೆ, ಅಥವಾ ನಿಮಗೆ ತುಂಬ ಬೇಕಾಗಿರೋರು ನಿಮ್ಮ ಹತ್ರ ಮಾತಾಡ್ದಿರಾ ಕೋಪ ಮಾಡಿಕೊಂಡು ಮಾತಾಡಿಲ್ಲ ಅಂತಂದರೆ ನಿಮ್ಗೆ ಎಷ್ಟು ಡಿಸಪಾಯಿಂಟ್ ಆಗುತ್ತೆ, ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ.
ಹ್ಮ್.
ಅದೇ ರೀತಿ ಅಕಸ್ಮಾತು ಯಾರಾದರೂ ನಿಮ್ಮಲ್ಲಿ ಕೋಪ ಮಾಡ್ಕೊಂಡಿದ್ರೆ, ನಿಮ್ಮ ಹತ್ರ ಮಾತು ಬಿಟ್ಟಿದ್ರೆ, ಫ್ರೆಂಡ್ಸ್ ಆಗಿರ್ಬೋದು, ನಿಮಗೆ ಬೇಕಾಗಿರೋರಾಗಿರ್ಬೋದು, ಅಥವಾ ನಿಮ್ಮ ಕಂಪನಿಯವರಾಗಿರ್ಬೋದು, ನಿಮ್ಮ ಬಾಸ್ ಆಗಿರ್ಬೋದು, ಈ ರೀತಿ ಯಾರಾದರೂ ಬಿಟ್ಟಿದ್ರೆ ಆ ಒಂದು ಆರು ಗಂಟೆ ಮೇಲೆ ಕೂತ್ಕೊಂಡು ನೀರಿರೋ ಜಾಗದಲ್ಲಿ ಕೂತ್ಕೊಂಡು ಅವ್ರಿಗೆ ಫೋನ್ ಮಾಡಿ, ಅದರಲ್ಲೂ ಬಿಳಿ ಬಣ್ಣದ ವಾಚು ಅಥವಾ ಕೆಂಪು ಬಣ್ಣದ ವಾಚನ್ನು ನೀವು ಕಟ್ಕೊಂಡು ಒಂದು ಒಂದು ಅರ್ಧ ಗಂಟೆ ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಮಾತಾಡಿ, ಖಂಡಿತ ಅವ್ರು ನಿಮ್ಮ ಹತ್ರ ಮಾತೇ ಮಾತಾಡ್ತಾರೆ. ಮಾತು ಬಿಟ್ಟಿರೋರು ಕೂಡ ಮಾತಾಡ್ತಾರೆ. ಅಲ್ಲಿಂದ ನಿಮಗೆ ಆ ಒಂದು ಈ ಒಂದು ಈ ಒಂದು ಇದು ಸಾಕು ನಿಮಗೆ ಪಾಸಿಟಿವ್ ಹೇಗೆ ಇದು ವರ್ಕ್ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಸಣ್ಣ ಉದಾಹರಣೆ ಸಾಕು.
ಹೌದು.
ಹಾಗಾಗಿ ಕಟಕ ರಾಶಿಯವರು ಮತ್ತು ಹೆಚ್ ಅನ್ನೋ ಕಂಪ್ನಿಯಿಂದ ಯಾವುದಾದ್ರೂ ಸ್ಟಾರ್ಟ್ ಆಗಿದ್ದರೆ ಅಥವಾ ಡಿ ಅನ್ನೋ ಕಂಪ್ನಿಯಿಂದ ಸ್ಟಾರ್ಟ್ ಆಗಿರೋ ವಾಚ್ ಸಿಕ್ಕಿದ್ರೆ ಖಂಡಿತ ಯೂಸ್ ಮಾಡಿ. ಅದು ನಿಮಗೆ ತುಂಬ ಈ ಕಲರ್ ಹೇಗೆ, ಆ ಮೆಟಲ್ಲು ಬೆಲ್ಟು ಹೇಗೆ ನಿಮಗೆ ಪಾಸಿಟಿವ್ ಕೊಡುತ್ತೋ ಅಕ್ಷರಗಳು ಕೂಡ ನಿಮಗೆ ಅದೇ ರೀತಿ ಪಾಸಿಟಿವ್ ಕೊಡುತ್ತೆ. ಆ ಕಂಪನಿಯಿಂದ ಸ್ಟಾರ್ಟ್ ಆಗುವಂಥ ವಾಚ್ ಹಾಕ್ಕೊಂಡಾಗ ಅದು ಕೂಡ ನಿಮಗೆ ವೈಬ್ರೇಷನ್ನು, ಅದು ಕೂಡ ಎಲ್ಲೋ ನಿಮಗೆ ತುಂಬ ಸಾಥನ್ನು ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟು ಸಿಂಹರಾಶಿ.
ಇವಾಗ ಕಟಕ ರಾಶಿಯವರು ಯಾವ ಕೈ ಕಟ್ಟಬೇಕು ಅಂತಂದರೆ ಕಟಕ ರಾಶಿಯವರು ಎರಡೂ ಕೈ ಕಟ್ಕೊಳ್ಳಿ, ಎರಡೂ ಕೈ ಪಾಸಿಟಿವ್. ಈ ಕೈಗಾದರೂ ಕಟ್ಬೋದು, ಈ ಕೈಗಾದರೂ ಕಟ್ಬೋದು. ಯಾಕಂದರೆ ಚಂದ್ರ ಮನಸ್ಕಾರಕ ಅಂತ ಹೇಳಿದೆ, ನಮ್ಮ ಮನಸ್ಸಿಗೆ ಟಚ್ ಆಗಬೇಕು ಅಂದರೆ ನಮ್ಗೆ ಎರಡು ಕೈಯು ಆರ್ಗನ್ಸು ವರ್ಕ್ ಮಾಡಬೇಕು. ಹಾಗಾಗಿ ಎರಡೂ ಕೈ ಕಟ್ಕೊಳ್ಳಿ. ನೆಕ್ಸ್ಟು ಸಿಂಹರಾಶಿ. ಸಿಂಹರಾಶಿಯವರು ನೋಡಿ, ಸಿಂಹರಾಶಿಗೆ ಸೂರ್ಯ ಅಧಿಪತಿಯಾಗಿರ್ತಾನೆ. ಸಿಂಹರಾಶಿಯವರು ತುಂಬ ಅತಿ ಹೆಚ್ಚು ನೀವು ಈ ಆರೆಂಜ್ ಕಲರು ಮತ್ತು ಯೆಲ್ಲೋ ಕಲರು, ರೆಡ್ ಕಲರು, ಈ ಕಲರಲ್ಲಿ ನೀವು ವಾಚನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ನೀವೇನಪ್ಪ ಅಂತಂದರೆ ನಿಮಗೆ ತುಂಬ ನಿಮಗೆ ತುಂಬ ಕೆಲಸ ಮಾಡಬೇಕು, ಕೆಲಸದ ವಿಚಾರ ಅಂತ ಬಂದಾಗ ಸಿಂಹರಾಶಿಯವರು ಕೆಲಸ, ಕೆರಿಯರು, ಮೀಟಿಂಗ್ಸು, ಜಾಬ್ಸು ಈ ಥರ ಬಂದಾಗ ಸಿಂಹರಾಶಿಯವರು ಯೆಲ್ಲೋ ಕಲರ್ ವಾಚನ್ನು ಯೂಸ್ ಮಾಡ್ಬೋದು.